ಇರಾನ್ ಮೇಲೆ ದಾಳಿಯನ್ನು ನಡೆಸಿರುವುದರಿಂದ ಈಗ ಮಧ್ಯಸ್ಥಿಕೆ ನಡೆಸುವ ಏನು, ಒಂದು ಅಲ್ಲಿ ಯುರೇನಿಯಂ ಇರಲಿಲ್ಲ ಅಂತ, ಎನ್ರಿಚ್ಡ್ ಯುರೇನಿಯಂ ಅಂತ ನಾವೇನಂತೀವಿ, ಬಾಂಬ್ ಅದು ಅಲ್ಲಿ ಇರಲಿಲ್ಲ ಅಂತ. ಅದಕ್ಕೆ ಈಗ ಬೇರೆ ಬೇರೆ ರೀತಿ ವ್ಯಾಖ್ಯೆಗಳು ಪ್ರಾರಂಭ ಆಗಿವೆ. ಸೊ ಈಸಿ ಅಮೇರಿಕಾ ದಾಳಿ ಮಾಡುವುದ ಅಮೇರಿಕಾ ಮುಖ ಉಳಿಸಿಕೊಳ್ಳುವುದ ಒಂದು ಯತ್ನ, ಟ್ರಂಪ್ ಮುಖ ಉಳಿಸಿಕೊಳ್ಳುವ ಯತ್ನ. ಅಮೇರಿಕಾ ಒಂದು ಅಡ್ವೈಸರಿಯನ್ನು ಇಶ್ಯೂ ಮಾಡಿದೆ. ಈ ಸೂಚನೆಯನ್ನು ಟ್ರಂಪ್ ಆಡಳಿತ ಅಮೇರಿಕಾ ಈ ರಾಷ್ಟ್ರದಿಂದ ಹಿಡಿದು ಎಲ್ಲೆಲ್ಲಿವರೆಗೆ, ಪಶ್ಚಿಮ ಬಂಗಾಳದವರೆಗೆ ಎಲ್ಲೆಲ್ಲಿ ಸ್ಥಿತಿ ಹೇಗಿದೆ ಅನ್ನೋದು ಈ ಅಡ್ವೈಸರಿ ಹೇಳುತ್ತೆ. ಆದ್ದರಿಂದ ಸೊ ಅಮೇರಿಕನ್ ಮಹಿಳೆಯರು ನಾವಿಲ್ಲಿ ಬೈಕೊಳ್ಳೋದಕ್ಕೆ ನಾನು ರೆಡಿ, ಆದರೆ ಅಮೇರಿಕಾ ಈ ಮಾತನ್ನು ಹೇಳಿಲ್ಲ ಅಂತ ಹೇಳುವ ಧೈರ್ಯನೂ ಇಲ್ವ? ಹಾಳ ಹೋಗ್ಲಿ ಬಿಟ್ಟುಬಿಡಿ. ನನಗೆ you can see the clear cut divide ಅಂತ ವಿಷಯದಲ್ಲಿ.